ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome to ಆಕಾಶ್ ಕಿಚನ್. ನಾನು ಇವತ್ತು ಎಗ್ ರೈಸ್ ಮಾಡ್ತಾಯಿದ್ದೀನಿ ಹೋಟೆಲ್ ರೀತಿಯೇ. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ತುಂಬ ರುಚಿಯಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವು, ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ರೈಸು, ಖಾರದ ಪುಡಿ, ಉಪ್ಪು, ಪೆಪ್ಪರ್ ಪೌಡ್ರು, ಎಣ್ಣೆ, 4 ಮೊಟ್ಟೆ, ಕರಿಬೇವು, ಕೋಸು, ಎಲೆಕೋಸು, ಕ್ಯಾಬೇಜು, ಕ್ಯಾರೆಟು, ಆನಿಯನ್, ಕ್ಯಾಪ್ಸಿಕಮ್, ಹಸಿರು ಮೆಣಸಿನ್ಕಾಯಿ. ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಸ್ಟವ್ ಹಚ್ಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನಾನು 4 ಮೊಟ್ಟೆ ಒಡೆದಿಟ್ಕೊಂಡಿದ್ದೀನಿ, ಇದನ್ನು ಹಾಕೊತ ಇದ್ದೀನಿ ಈಗ. ಸ್ವಲ್ಪ ಉಪ್ಪು ಹಾಕಂತಿದ್ದೀನಿ, ಖಾರದ ಪುಡಿ, ನೋಡಿ ಇದಾಗಿದೆ. ಇವಾಗ ನಾವು ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ. ನೋಡಿ, ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಇದನ್ನು ಸ್ವಲ್ಪ ಬಿಸಿ ಹಾಕ್ಬಿಡೋಣ. ಎಣ್ಣೆ ಹಾಕಂತೀನಿ, 1-2 ಸ್ಪೂನು ಬಿಸಿ ಆಗಿದೆ. ಎಣ್ಣೆ ಬಿಸಿ ಆಗಿದೆ, ಈರುಳ್ಳಿ ಸೇರಿಸ್ಕೊತಿದ್ದೀನಿ ನಾನು. ಈಗ ಕ್ಯಾರೆಟ್ ಸೇರಿಸ್ಕೊತ ಇದ್ದೀನಿ. ಕ್ಯಾರೆಟು ಮತ್ತು ಕ್ಯಾಬೇಜು, ಕ್ಯಾಪ್ಸಿಕಮ್ ಎಲ್ಲ ವೆಜಿಟೇಬಲ್ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಹೋಟೆಲ್ ರೀತಿಯೇ ಇರುತ್ತೆ. ಹೊರಗಡೆ ಔಟ್ ಸೈಡಲ್ಲಿ ನಾವು ತಿಂದಿರ್ತೀವಲ್ಲ, ಅದೇ ರೀತಿ ಬರುತ್ತೆ. ನೋಡಿ, ಎಲೆಕೋಸು ಸೇರಿಸ್ಕೊತ ಇದ್ದೀನಿ. ಕ್ಯಾಪ್ಸಿಕಮ್ ಸೇರಿಸ್ಕೊತಿದ್ದೀನಿ. ಚಿಲ್ಲಿ ಸೇರಿಸ್ಕೊತ ಇದ್ದೀನಿ, ಹಸಿರು ಮೆಣಸಿನ್ಕಾಯಿ. ಇದು ಚೆನ್ನಾಗಿ ಹಸಿ ಸ್ಮೆಲ್ಲು ಸ್ವಲ್ಪ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಚಿಲ್ಲಿ ಪೌಡ್ರು ಸೇರಿಸ್ಕೊತಿದ್ದೀನಿ. ನಿಮ್ಮ ಖಾರ ನೋಡಿ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. 1 ಸ್ಪೂನ್ ಪೆಪ್ಪರ್ ಸೇರಿಸ್ಕೊತಿದ್ದೀನಿ. 1 ಸ್ಪೂನ್ ಗರಂ ಮಸಾಲ, 1 ಸ್ಪೂನ್ ಸೋಯಾ ಸಾಸ್ ಹಾಕೊತಿದ್ದೀನಿ. 1 ಸ್ಪೂನ್ ವಿನೆಗರು, ಟೊಮೆಟೊ ಸಾಸ್ ಸೇರಿಸ್ಕೊತಿದ್ದೀನಿ. 1 spoon chilli sauce.
ನೋಡಿ, ಇವಾಗ ಉಪ್ಪು ಸೇರಿಸ್ಕೊತೀನಿ. ರುಚಿಗೆ ನೋಡಿಬಿಟ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ. ನೋಡಿ, ನಾನು ಫಸ್ಟ್ ಬಾಯ್ಲ್ ಮಾಡಿ ಕುಕ್ ಮಾಡ್ಕೊಂಡಿದ್ನಲ್ಲ, ಅದು ಎಗ್ಗು ಸೇರಿಸ್ಕೊತಿದ್ದೀನಿ ಈಗ. ರೈಸ್ ತಗೊಂಡಿದ್ದೆ, ಆ ರೈಸನ್ನು ಸೇರಿಸ್ಕೊತಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ. ನೀವು ಏನಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ, ಆಗೋಯ್ತು. ನೈಟಿಂದ ಏನಾದರೂ ಅನ್ನ ಮಿಕ್ಕಿದರೆ ಅಥವಾ ರೈಸ್ ಮಿಕ್ಕಿದರೆ, ಬೆಳಗ್ಗೆಗೆ ಏನಾದ್ರೂ ರೈಸು ಈವ್ನಿಂಗ್ ಆ ಥರ ರೈಸ್ ಮಿಕ್ಕಿದರೆ ಈಸಿಯಾಗಿ ಮನೆ ಮೊಟ್ಟೆ ಇದ್ದೇ ಇರುತ್ತೆ, ಈಸಿಯಾಗಿ ಮಾಡ್ಕೊಬೋದು. ಒಂದು ಸಲ ನೀವು ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ ಎಲ್ರಿಗೂ. ಸಿಂಪಲ್ ರೆಸಿಪಿ ಈಸಿಯಾಗಿ ಆಗುತ್ತೆ.